ಹಾಯ್ ಫ್ರೆಂಡ್ಸ್, Sunitha's Cookingಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸೌತೆಕಾಯಿಯಲ್ಲಿ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಒಂದು ಪಾವು ಅಕ್ಕಿ, ಅರ್ಧ ಕಪ್ಪು ಉದ್ದಿನಬೇಳೆ, ಅರ್ಧ ಕಪ್ ಅವಲಕ್ಕಿ, ಒಂದು ಅರ್ಧ ಸ್ಪೂನ್ ಮೆಣಸು, ಜೀರಿಗೆ, ಒಂಚೂರು ಶುಂಠಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ. ನೋಡಿ, ಈಗ ಅವಲಕ್ಕಿ, ಉದ್ದಿನಬೇಳೆ ಮತ್ತು ಅಕ್ಕಿನ ಮೂರನ್ನೂ ಕ್ಲೀನಾಗಿ ತೊಳೆದು ಒಂದು ಮೂರು ನಾಲ್ಕು ಗಂಟೆ ನೆನೆಸೋದು. ನೋಡಿ, ಚೆನ್ನಾಗಿ ನೆಂದಿರಕ್ಕೆ ನೆನ್ಸೋಕೆ ಇಟ್ಟಿರ್ತೀನಿ. ಕ್ಲೀನಾಗಿ ಚೆನ್ನಾಗಿ ತೊಳಿಬೇಕಾದ್ರೆ ತೊಳೆದ್ಬಿಟ್ಟು ಒಂದು ಮೂರು ಅವರ್ನ ತೊಳೆದು ತುರಿದಾದ್ಮೇಲೆ ಕ್ಲೀನಾಗಿ ಮುಚ್ಚಿಟ್ಬಿಟ್ಟು ಮೂರು ಅವರ್ ನೆನೆಸ್ಬೇಕು. ಮೂರು ಅವರ್ ಆದರೂ ಪರವಾಗಿಲ್ಲ, ನಾಲ್ಕು ಅವರ್ ಆದರೂ ಪರವಾಗಿಲ್ಲ. ನೋಡಿ, ನೆನ್ಸೋಕೆ ಇಟ್ಬಿಟ್ಟು ಆಮೇಲೆ ಅದು ನೆನೆಯೋವರೆಗೂ ಇವಾಗ ಒಂದು ಬಟ್ಲಲ್ಲಿ ಒಂದು ಒಂದು ಸೌತೆಕಾಯಿ ಫುಲ್ಲು, ಒಂದು ಸೌತೆಕಾಯಿ ಹೇಗಿರುತ್ತೋ ಹಾಗೆ ತುರ್ಕೊಂಡು ಇಟ್ಕೊಳೋದು. ಮತ್ತು ಹಾಗೆ ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಒಂದು ಸ್ವಲ್ಪ ಶುಂಠಿ, ಆಮೇಲೆ ಒಂದು ಸ್ವಲ್ಪ ಮೆಣಸು, ಜೀರಿಗೆ ಇಟ್ಟಿದ್ವಲ್ಲ ಅದು ಸೌತೆಕಾಯಿ ಸೀತ ಅಂತ ಹಾಕೋದು, ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಮಾತ್ರ. ನೋಡಿ, ಇದು ಮೆಣಸು ಜೀರಿಗೆ ಹಾಕೋದು. ಮತ್ತು ತುರಿದು ಇಟ್ಕೊಂಡಿದ್ವಲ್ಲ ಫುಲ್ಲು ಒಂದು ಸೌತೆಕಾಯಿ ಫುಲ್ಲು, ಒಂದು ಪಾವ್ಗೆ ಒಂದು ಸೌತೆಕಾಯಿ ಬೇಕಾಗುತ್ತೆ. ಸಿಪ್ಪೆ ಸಮೇತ ತುರಿಬೇಕು, ಅದೇನು ತೆಗೆಯೋದು ಬೇಡಿ. ಸಿಪ್ಪೆ ಸಮೇತ ತುರಿದ್ಬಿಟ್ಟು ಈ ಮಿಕ್ಸಿಗೆ ಹಾಕೋದು. ನೋಡಿ, ಅಕ್ಕಿ ನೆನೆಸಿಟ್ಕೊಂಡಿದ್ವಲ್ಲ, ಉದ್ದಿನಬೇಳೆ, ಅವಲಕ್ಕಿ ಮತ್ತು ಅಕ್ಕಿ ಮೂರು ತೊಳೆದು ನೆನೆಸಿಟ್ಟಿದ್ವಿ. ಮೂರು ನಾಲ್ಕು ಅವರ್ ಆದಮೇಲೆ ನೆನೆಸಿಟ್ಟಿರೋ ಈ ಮಿಶ್ರಣನ ಇದಕ್ಕೆ ಹಾಕೋದು. ನೋಡಿ, ಇದನ್ನು ಹಾಕಿ ಮಿಕ್ಸಿಲಿ ನುಣ್ಣು ರುಬ್ಕೊಳೋದು. ರುಬ್ಬಾದ್ಮೇಲೆ ನೋಡಿ ಈ ಥರ ಬರುತ್ತೆ. ನೋಡಿ, ಎಷ್ಟು ಗಟ್ಟಿ ಇದೆ. ನಿಮಗೆ ಸ್ವಲ್ಪ ತೆಳ್ಳಗೆ ದೋಸೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ಹೀಗೆ ಇದೆ, ಸ್ವಲ್ಪ ಸಾಫ್ಟಾಗಿರುತ್ತೆ. ಇದನ್ನು ರುಬ್ಬಾದ್ಮೇಲೆ ಒಂದು ತ್ರೀ ಫೋರ್ ಅವರ್ಸ್ ನೆನೆಸಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ನಾನು ಮಧ್ಯಾಹ್ನ ರುಬ್ಬಿದ್ದೆ, ಸಂಜೆ ಮಾಡಿದೆ, ತುಂಬ ಸಾಫ್ಟಾಗಿ ಬಂದಿತ್ತು. ಸ್ವಲ್ಪ ನೀರು ಹಾಕಿದ್ರೆ ನಿಮಗಿನ್ನ ತುಂಬ ತೆಳ್ಳಗೆ ಬರುತ್ತೆ. ಹೀಗೆ ಕನ್ಸಿಸ್ಟೆನ್ಸಿ ಇದ್ದರೆ ಸ್ವಲ್ಪ ದಪ್ಪಗೆ ಸಾಫ್ಟಾಗಿ ಬರುತ್ತೆ. ನೋಡಿ, ಈ ಥರ ನೆನೆಸಿಟ್ಟಾದಮೇಲೆ ಒಂದು ಮೂರು ನಾಲ್ಕು ಗಂಟೆ ಆದಮೇಲೆ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಅದಕ್ಕೆ ಒಂದು ಎರಡು ಸ್ಪೂನ್ ಉಪ್ಪು ಆ್ಯಡ್ ಮಾಡಿಕೊಂಡು ನೀವು ದೋಸೆ ಹಾಕೋಬೋದು. ನೋಡಿದ್ರೆ ಫುಲ್ಲು ನೈಸಾಗಿರಬೇಕು. ಆಮೇಲೆ ಸ್ವಲ್ಪ ನೋಡಿ, ಈಗ ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ, ಜೀರಿಗೆ ಎಲ್ಲ ಫಸ್ಟೇ ಹಾಕಿರ್ತೀವಲ್ಲ. ನೋಡಿ, ಹೆಂಚು ಮೇಲೆ ದೋಸೆ ಹಾಕೋದು. ನಾನು ಸ್ವಲ್ಪ ದಪ್ಪಗೆ ಹಾಕ್ತೀನಿ, ಸಾಫ್ಟಾಗಿರುತ್ತೆ ಅಂತ, ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಎರಡು ಸೈಡು ಬೇಯಿಸ್ಕೊಂಡ್ರೆ ಸಾಫ್ಟಾಗಿರುತ್ತೆ. ಚಟ್ನಿ ಪುಡಿ, ಕರಿಬೇವಿನ ಚಟ್ನಿ ಪುಡಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ ಕರಿಬೇವಿನ ಚಟ್ನಿ ಪುಡಿ ಅಂತ, ಅದರಲ್ಲಿದೆ ನೋಡ್ಕೊಳ್ಳಿ. ಪ್ಲೀಸ್ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.